ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ನವರಾತ್ರಿ ನವದುರ್ಗಾ ಮಾತೆಯ ಪೂಜೆಯ ಪವಿತ್ರ ಸಮಯದಲ್ಲಿ ನವರಾತ್ರಿಯ ನಾಲ್ಕನೇ ದಿನ ಮಾಡುವ ಸರಳ ಪೂಜಾ ವಿಧಾನವನ್ನು ಇದರಲ್ಲಿ ತಿಳಿಸುತ್ತಾ ಇದ್ದೇನೆ. ಇಂದಿನ ಶ್ರೀದೇವಿಯ ರೂಪದ ಹೆಸರು, ದೇವಿಗೆ ಪ್ರಿಯವಾದ ವರ್ಣ, ದೇವಿಗೆ ಪ್ರಿಯವಾದ ಪತ್ರ, ಪುಷ್ಪ, ನೈವೇದ್ಯ, ಹಾಗೆಯೇ ಮುಖ್ಯವಾದ ಇಂದಿನ ದೇವಿಯ ರೂಪದ ಆವಾಹನೆ, ಧ್ಯಾನ ಮಂತ್ರವನ್ನು, ಇಂದಿನ ದೇವಿಯ ಮಹಿಮೆ, ಪೂಜಾ ಫಲಗಳನ್ನು ಕೂಡ ಇದರಲ್ಲಿ ನಾನು ತಿಳಿಸುತ್ತಿದ್ದು, ಈ ಹಿಂದಿನ ವಿಡಿಯೋಗಳಲ್ಲಿ ನವರಾತ್ರಿ ಕಾಲದ 9 ದುರ್ಗಾರೂಪಗಳ ಮಹಿಮೆಯನ್ನು, ನವದುರ್ಗಾ ಮಾತೆಯರ ಆರಾಧನೆಯ ಮಹತ್ವ, ಅಖಂಡ ದೀಪ, ಸಪ್ತಶತಿ ಪಾರಾಯಣದ ಕ್ರಮ, ಕನ್ಯಾಪೂಜನೆ ವಿಧಾನ, ಘಟಸ್ಥಾಪನೆಯ ವಿಧಾನ, ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ ಪೂಜಾ ವಿಧಾನವನ್ನು ಕೂಡ ತಮಗೆ ತಿಳಿಸಿದ್ದು, ಇದನ್ನೇ ನೋಡಿಕೊಂಡು ಶಾಸ್ತ್ರೀಯವಾಗಿ ಅತ್ಯಂತ ಸರಳವಾಗಿ ತಾವೆಲ್ಲರೂ ನಡೆಸಿದ್ದೀರಿ ಎಂದು ಭಾವಿಸುತ್ತೇನೆ. ಮುಂದೆಯೂ ನವರಾತ್ರಿ ಕಾಲದ ಎಲ್ಲ ದಿನಗಳ ದಸರಾ, ವಿಜಯದಶಮಿವರೆಗಿನ ಸರಳ ಪೂಜಾ ವಿಧಾನವನ್ನು ತಮಗೆ ಕಳುಹಿಸಲಿದ್ದೇನೆ. ಅದನ್ನು ನೋಡಿಕೊಂಡು ತಾವು ಸುಲಭವಾಗಿ ನವರಾತ್ರಿ ಪೂಜೆಗಳನ್ನು ಮಾಡಿಕೊಳ್ಳಬಹುದು. ತಮ್ಮೆಲ್ಲ ಬಂಧು ಮಿತ್ರರಿಗೂ ಕೂಡ ಇದನ್ನು ಕಳಿಸಬಹುದು. ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳಿಗಾಗಿ ನಮ್ಮನ್ನು ಸಂದರ್ಶಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ಶ್ರೋತೃಗಳೇ, ಶರನ್ನವರಾತ್ರಿ ಪರ್ವಕಾಲದ ನಾಲ್ಕನೇ ದಿನವು ಈ ವರ್ಷ 2024ರಲ್ಲಿ ಅಕ್ಟೋಬರ್ ತಿಂಗಳ ಆದಿತ್ಯವಾರ ತಾರೀಕು 6ರಂದು ಬರುತ್ತಿದ್ದು, ಮುಖ್ಯವಾಗಿ ಕಲಶ ಘಟಸ್ಥಾಪನೆ ಮಾಡಿ ಪೂಜೆ ಮಾಡುತ್ತಿರುವ ಭಕ್ತಾದಿಗಳು, ಸುಮಂಗಲಿಯರು ಬೆಳಿಗ್ಗೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ಮನೆಯ ಮುಂದೆ ಪದ್ಮಚಿಹ್ನೆಯ ರಂಗೋಲಿಯನ್ನು ಬರೆದು ತುಳಸಿ ಪೂಜೆ, ಗೋಪೂಜೆ, ಹೊಸ್ತಿಲು ಪೂಜೆಗಳನ್ನು ಮಾಡಿಕೊಂಡು ಮನೆ ದೇವರನ್ನ, ಕುಲದೇವರನ್ನ ಮೊದಲಿಗೆ ಪ್ರಾರ್ಥಿಸಿ ನವರಾತ್ರಿಯ ನಾಲ್ಕನೇ ದಿನದ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಇಂದು ಆರಾಧನೆಗೊಳ್ಳುವ ಶ್ರೀದೇವಿ ಮಾತೆಯ ರೂಪದ ಹೆಸರು ಕೂಷ್ಮಾಂಡ ಎಂದು. ಅತ್ಯಂತ ಭೀಕರವಾಗಿ ದುಷ್ಟರಿಗೆ ಕಾಣುವ ಪೂಜೆ ಪ್ರಾರ್ಥನೆ ನಡೆಸುವ ಭಕ್ತಾದಿಗಳಿಗೆ ಎಲ್ಲ ಭಯಗಳನ್ನು ಹೋಗಲಾಡಿಸಿ ಅದ್ಭುತ ಮನೋಹರಳಾಗಿ ಕಾಣುವ, ಶಾಂತಿ ಪ್ರಸನ್ನತೆಗಳನ್ನು ಕೊಡುವ ಭಕ್ತವತ್ಸಲೆಯ ಆಗಿದ್ದಾಳೆ ಈ ದೇವಿಯು. ಸುರೆಯಿಂದ ಪೂರ್ಣವಾದ ಪಾತ್ರೆಯನ್ನು, ರಕ್ತ ಪಾತ್ರೆಯನ್ನು ಎರಡು ಕೈಗಳಲ್ಲಿ ಧರಿಸಿಕೊಂಡು ದುಷ್ಟ ರಾಕ್ಷಸರನ್ನ ಮರ್ದಿಸಲು ಸಿದ್ಧಳಾಗಿರುವ ದಿವ್ಯ ರೂಪರಾಗಿದ್ದಾಳೆ. ಮನೆಯಲ್ಲಿರುವ ಎಲ್ಲ ರೀತಿಯ ಭೂತ ಪ್ರೇತ ಬಾಧೆ, ವಾಸ್ತು ದೋಷಗಳನ್ನು ಕೂಡ ನಿವಾರಿಸುವ ಮಹಾಮಾತೆಯೂ ಇವಳು ಆಗಿದ್ದು, ಬುದ್ಧಿ ಮನಸ್ಸುಗಳ ಎಲ್ಲ ಕಲ್ಮಶ ಸಂದೇಹಗಳನ್ನು ದೂರಗೊಳಿಸಿ ಬುದ್ಧಿ ಮನಸ್ಸುಗಳ ಶಾಂತಿಯನ್ನ ಕಾಪಾಡುವವಳು, ನಮಗೆಲ್ಲ ರೀತಿಯ ಸಂಪತ್ತನ್ನ ಭಾಗ್ಯವನ್ನ ಕರುಣಿಸುವವಳು. ಅಷ್ಟೇ ಅಲ್ಲದೆ ಈ ವರ್ಷ ರವಿವಾರ ಬಂದಿರುವುದರಿಂದ ಇವಳ ಪ್ರಿಯವರ್ಣ ಆರೆಂಜ್ ಅಥವಾ ಕಿತ್ತಳೆಯದ್ದಾಗಿದ್ದು, ಇದೇ ವರ್ಣದ ಬಟ್ಟೆ ಸೀರೆಯನ್ನು ಉಟ್ಟುಕೊಂಡು ಶ್ರೀದೇವಿಯ ಪೂಜೆಯನ್ನು ನಡೆಸಿದರೆ ಉತ್ತಮ. ಆರೆಂಜ್ ವರ್ಣದ ಸೀರೆಯನ್ನೇ ಶ್ರೀದೇವಿಗೆ ಅಲಂಕರಿಸಿ ಅಥವಾ ಕಿತ್ತಳೆ ವರ್ಣದ ರವಕೆ ಕಣವನ್ನು ಶ್ರೀದೇವಿಯ ಕಲಶದ ಮೇಲೆ ಇಟ್ಟು ಸುಮಂಗಲಿಯರು ಪೂಜೆ ಮಾಡಿದರೆ ಉತ್ತಮ. ಜಾತಕದಲ್ಲಿ ತೋರುವ ವಿದ್ಯೆಗೆ ಸಂಬಂಧಪಟ್ಟ ಎಲ್ಲ ರೀತಿಯ ದೋಷಗಳನ್ನು ನಿವಾರಣೆ ಮಾಡುವ ಮತ್ತು ಎಲ್ಲ ರೀತಿಯ ಆತ್ಮಸ್ಥೈರ್ಯವನ್ನು ಕೂಡ ಕೊಡುವ, ಆದಿತ್ಯನಿಗೆ ಸಂಬಂಧಪಟ್ಟಿರತಕ್ಕಂತಹ ಎಲ್ಲ ದೋಷಗಳನ್ನು, ಪಿತೃದೋಷಗಳನ್ನು ಕೂಡ ನಿವಾರಣೆ ಮಾಡುವ ಅದ್ಭುತ ರೂಪಳು ಕೂಡ ಇವಳಾಗಿದ್ದಾಳೆ. ಇಂತಹ ದೇವಿಗೆ ಪೂಜೆ ಮಾಡುವವರು ಮೊದಲಿಗೆ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಆಚಮನೆಯ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಆನಂತರ ಕೂಷ್ಮಾಂಡಾದೇವಿಯ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ನವರಾತ್ರಿ ಕಾಲೇ ಚತುರ್ಥ ದಿನ ಪೂಜಾಖ್ಯಂ ಕರ್ಮಕರಿಷ್ಯೆ ಎಂದು ತುಳಸಿ ಸಹಿತ ನೀರನ್ನು ಕೆಳಗೆ ಬಿಟ್ಟು ಸಂಕಲ್ಪ ಮಾಡಿಕೊಂಡ ನಂತರ ಮೊದಲೇ ಪ್ರತಿಷ್ಠಾಪಿಸಿದ ಕಲಶ ಘಟಮಧ್ಯದಲ್ಲಿ ಕೂಷ್ಮಾಂಡಾದೇವಿಯನ್ನ ಆವಾಹನೆ ಮಾಡಿಕೊಳ್ಳಬೇಕು. ಕೂಷ್ಮಾಂಡಾದೇವಿಯ ಧ್ಯಾನ ಮಂತ್ರವು ಹೀಗಿದೆ: ಸುರ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತುಮೇ ಎಂದು ಹೇಳುತ್ತಾ ಕಲಶ ಘಟಕ್ಕೆ ಹಾಗೆಯೇ ಅಖಂಡ ದೀಪದ ಎದುರು ಅಕ್ಷತೆಯನ್ನು ಹಾಕಿ ಶ್ರೀದೇವಿಯನ್ನ ಆವಾಹನೆ ಮಾಡಿಕೊಳ್ಳಬೇಕು. ಆನಂತರ ಶಂಖಪೂಜೆ, ಪೀಠಪೂಜೆ ಗೊತ್ತಿದ್ದರೆ ನಡೆಸಿ ಇಂದಿನ ಶ್ರೀದೇವಿಗೆ ಪ್ರಿಯವಾದ ನೈದಿಲೆ ಹೂಗಳಿಂದ ಬೇರೆ ಎಲ್ಲ ಪುಷ್ಪಗಳಿಂದ ಆ ಶ್ರೀದೇವಿಗೆ ಅಲಂಕರಿಸಿ ಇತರ ಮಲ್ಲಿಗೆ, ಸೇವಂತಿಗೆ, ಗುಲಾಬಿಗಳಿಂದಲೂ ಬಿಲ್ವ ದೂರ್ವಾದಿ ಪತ್ರಗಳಿಂದಲೂ ಕೂಡ ಅರ್ಚನೆಯನ್ನು ಮಾಡಿದ ನಂತರ ಶ್ರೀದೇವಿ ಕೂಷ್ಮಾಂಡಳಿಗೆ ಪ್ರಿಯವಾದ ಇಂದಿನ ನೈವೇದ್ಯ ದಧ್ಯನ್ನ, ಅಂದರೆ ಮೊಸರು ಮಿಶ್ರಿತವಾದ ಅನ್ನ, ಸಕ್ಕರೆ, ಮಾಲ್ಪೋವಾದಿಗಳನ್ನು ನೈವೇದ್ಯವನ್ನಾಗಿ ಸಮರ್ಪಣೆ ಮಾಡಿ ಯಥಾಶಕ್ತಿ ಹಣ್ಣುಕಾಯಿ ಎಲ್ಲಡಿಕೆಗಳನ್ನಿಟ್ಟು ಸಮರ್ಪಣೆ ಮಾಡಿ ಮಂಗಳಾರತಿ, ಖದಿರಾರತಿಯನ್ನು ಬೆಳಗಬೇಕು. ಪೂಜೆಯಾದ ನಂತರ ಎದ್ದುಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಯಾದೇವಿ ಸರ್ವಭೂತೇಷು ಕೂಷ್ಮಾಂಡಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಎನ್ನುತ್ತಾ 3 ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕರಿಸಬೇಕು. ಅನಂತರ 5 ವರ್ಷ ಪ್ರಾಯದ ಕನ್ನಿಕೆ ಅಥವಾ ಕುಮಾರಿಯಲ್ಲಿ ಅಕ್ಷತೆ ಹಾಕಿ ರೋಹಿಣಿ ಎಂಬ ದುರ್ಗಾರೂಪವನ್ನು ಆವಾಹನೆ ಮಾಡಿ ಅರಶಿನ ಕುಂಕುಮಾದಿಗಳನ್ನು ಹಚ್ಚಿ ಅವಳಿಗೆ ಹೂ ಮುಡಿದು ಆ ಮಗುವಿಗೆ ಇಷ್ಟವಾದ ಬಟ್ಟೆ ವಸ್ತ್ರಗಳನ್ನು ಕೊಟ್ಟು ನಮಸ್ಕರಿಸಬೇಕು. ಸುಮಂಗಲಿಯರಿಗೂ ಕೂಡ ಪೂಜೆಯ ನಂತರ ಬಾಗಿನವನ್ನು ಕೊಡಬಹುದು. ಒಟ್ಟಿಗೆ ಮಹಾನವಮಿ ಅಥವಾ ದಸರಾ ದಿನದಂದು ಕೂಡ ಕೊಡಬಹುದು ಎನ್ನುತ್ತಾ ವಿರಮಿಸುತ್ತ.